ನೀವ್ಯಾಕ ಬರತ್ನಪ್ಪ ಮುಂದೆ ಉದ್ರಿ?
ಏನ್ ನಡ್ಸಿಪ್ಪ ಕೆಲ್ಸ?
ಮಾಡ್ಬೇಕಲ್ಪ ಕೆಲ್ಸ. ಅಪರೂಪ ನೀರು ಉದ್ರಿ ಹಚ್ಚೋರು ಏನ್ ರೊಕ್ಕ ಕೊಡಂಗಿಲ್ಲ ಬಿಡಂಗಿಲ್ಲ, ಮತ್ತೇನ್ರ ಮಾಡ್ಬೇಕಲ್ಲ ಕೆಲ್ಸ. ಇದೆಲ್ಲ ಒಂದ್ರ ಉದ್ರಿ ಕೊಡ್ತೀರ ಏನ್ ಬೇಕು ಈಗ?
ಆಯ್ತು ತೊಗೊಂಬರೇನು, ಏನ್ರ ಮಾಡು. ಈಗ ಕೊಡು, ನಾನು ಒಂದು ಟಾಣಿಕ್ ಹೋಗ್ತೇನೆ. ಭಾಳ ದಿನ ಮತ್ತೆ ನಡಿ ಹೇಳ್ತೀನಿ ನಿನಗೆ ಏನಂಬದು. ನಮ್ಗೆ ಏನೋ ಟಾನಿಕ್ ಕೊಡು, ಹೋಗ್ತೀನಿ ಬರದಮ್ಮ.
ರೊಕ್ಕ ಕೊಟ್ರ ಆಟ ಕೊಡ್ತೀನ. ಚಂತನ ಉದ್ರಿ ಉದ್ರಿ ನಮ್ಮ ಮಾಲ್ ತರಾಕ ಹಾಕಕ್ ರೊಕ್ಕ ಇಲ್ಲ ಇಲ್ಲಿ.
ಭಾಳ ದಿನ ಕೊಡ್ತೀನಿ ಕೊಡು ಮರ, ಹಿಂದಗಡೆ ಆಮೇಲೆ ನೀ ಬರೀ ಅದನ್ನ ಹೇಳ್ಕೊತ ಕುಂದ್ರತೆ.
ಏನ್ ಹೇಳಬೇಡ ನೀ, ಬರೀ ಇದೇ ಹೇಳ್ತಿ. ರೊಕ್ಕ ಕೊಡ ಫಸ್ಟ್.
ಕೊಡ್ತೀನಿ ತಗೋ, ನಾನು ಊರ್ ಬಿಟ್ಟು ಎಲ್ಲಿಗಾರ ಹೋತ್ ನಾನು ಬಂದಿಂದ. ಏನ್ ಹೋಗರತಿ ಮಾಡ್ತೀಯಲ್ಲ ಮರ, ಆ ಕಡೆ ಆ ಕಡೆ. ಆಯ್ತು, ನಾನು ಜಲ್ದಿ ಕಾರ್ ಬೇಡ, ಅರ್ಜೆಂಟ್ ಬಂದದ ಕೊಡು, ಹೋಗ್ಬೇಕು ನಾ ಈಗ.
ಏನೋ ಮರಿ ನಿಮ್ ಕಾಲ ಸಾಕಾಗ್ಬಿಟ್ಟ ನಮ್ಮ ಮೈ ಮೇಲೆ ಉದ್ರಿ ಉದ್ರಿ. ಏನ್ ಅಂಗಡಿಯಾಗ ಮಾಲೆ ಎಲ್ಲ ತಂದ್ ಹಾಕ್ಬೇಕಾರ ಚಂತನ ಉದ್ರಿ ಉದ್ರಿ. 1 ರೂಪಾಯಿ ಕೊಡ್ತೀನಿ ಒಬ್ರು ತಗೊಂಡ್ ಹೋಗ್ತೀರಿ ಬರ್ತೀರಿ. ಚಂತನ ಏನ್ ಬರೀ ಉದ್ರಿ ಉದ್ರಿ ಯಾಕೋತ ಏನ್ ಮೈ ಮುಂದೆ ಕಿರಿಕಿರಿ ಹಚ್ತೀರ ಒಬ್ರ ನಮಗ್ ನೀವು. 1 ರೂಪಾಯಿ ಲಾಭ ಆಗಲ್ಲ ಚಂತನ ಕೂತ್ರು. ಕೊಡ್ತೀರಿ ಬಿಡ್ತೀರೋ ಏನ್ ಮಾಡ್ತೀರೋ. ಏನ್ ಬೇಕು ನಿನಗೆ?
ಕೊಡು, ನಂದು ಕೊಡು, ಹೋಗ್ತೀನಿ. ಸುಮ್ಮನೆ ಯಾಕೆ ಹೊಳೆ ಮೈತಿ ಆಯ್ತು.
ಸಾಕ ಬಿಡಂಗಿಲ್ಲ ನನ್ ಬೆನ್ನ. ಎಷ್ಟ್ ಬೇಕು ಈಗ?
ಬ್ಯಾಡ ಕೊಡು ಮರ ಹೊಳೆ.
ಎರಡ ಎಷ್ಟಾಯ್ತು ನಿನ್ ಬಾಕಿ ಈಗ?
ಹ್ಮ್. ನೋಡಿ ನೋಡಿ, ಅಲ್ಲೇ ಚೋಳ ಬಿಡ್ತೀನಿ.
ಕಡೆ ಕೊಟ್ರ ಅಟೆ ಇಲ್ಲಿ ಬಿಡಂಗಿಲ್ಲ ನೋಡ, ಹೇಳ್ತೀನಿ.
ಬರ್ತೀನಿ ತಗೋ, ಏನು ಇದು ಮಾಡ ಮತ್ತೆ.
ಬಾಕಿ ಅಟ್ಟೆ ಯಾರಿಗೆ ಗೊತ್ತು ನಿಂದ್ರಿ. ಬಸಪ್ಪ ಏ 3000 ಆಗ್ಯದ ಮರೆ, 1 ರೂಪಾಯಿನೂ ಕೊಟ್ಟಿಲ್ಲ ನೀ.
3000? ಇನ್ನೊಂದು ಇನ್ನೊಂದು 10,000 ಮಾಡು, ಕರೆಕ್ಟ್ ಆಗ್ತದ, ಕೊಟ್ಬಿಡ್ತೀನಿ ಒಟ್ಟು ಅಮ್ಮರಿಗೆ.
3,500 ಮರೆ. ಮುಚ್ಚಾಕೆ ನಿಂತಿರಿ ನೀ ನಮ್ಮ ಅಂಗಡಿ.
ಏ ಇಲ್ಲ ಹೇಳ್ತ ಕೊಡತ್ತಿನ ಬಂದು 10,000 ಗ್ಯಾರಂಟಿ ಕೊಡ್ತೀನಿ.
ಏನ್ ಕೊಡ್ತಿರೋ ಬಿಡ್ತಿರೋ ಯಪ್ಪ. ಹಿಡಿಗ ಇದು ಏಟ್, ಇದು 10 ರೂಪಾಯಿ ಆಯ್ತು ನೋಡು.
ಅಲ್ಲೇ ಹಚ್ಚು. ಆಯ್ತು, ಹೋಗಿ ಬರ್ತೀನಿ ನೋಡ.
ಆಯ್ತು ಹೋಯಪ್ಪ, ಮತ್ ಬರ್ಬೇಡ. ಸಾಲ ಕೊಟ್ಟು ಏನ್ ಸಾಕಾಗ್ಬಿಟ್ಟದಪ್ಪ ನೋಡಿ ಉದ್ರಿ ಕಾಲಾಗ. ಎಲ್ಲಾರು ಬರ್ತಾರ ಉದ್ರಿ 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 ಉದ್ರಿ. ನಾನು ಪೂರ್ತಿ ಏನ್ ಮಾಡ್ಬೇಕು? ಮಾಲ್ ತರಿಸ್ಬೇಕು, ಮಾಲ್ ತರಿಸಿ ಅಂಗಡಿ ನಾ ನೋಡ್ರಿ ಸೂರ್ಯವಂಶಿ ಪಿಕ್ಚರ್ ಗತ್ಲೆ ಕನಸ್ ಕಾಣತ್ತೀನಿ. ಒಂದ್ ಅಂಗಡಿಯಿಂದ ಇನ್ನೊಂದ್ ಅಂಗಡಿ ಹಾಕ್ಬೇಕಂತ. ಇಲ್ಲಿ ನೋಡ್ರಿ ಉದ್ರಿ ಮ್ಯಾಗ ಉದ್ರಿ ಹಚ್ಚಾತಾರ. ಬಿಸ್ಕಿಟ್ ಅನ್ನ ಹಾಕು, ಅದನ್ನ ಹಾಕು, ಪಟ ಪಟ ಲೆಕ್ಕ ಹಚ್ಕರಿ ಇವತ್ ಮಾಲ್ ತಂದ್ಬಿಡು.
ಆಗಿಲ್ಲ ಅಲ್ಲ, ನಿಮ್ಮ
ಮಾಲ್ ಆಯ್ತು, ಮಾಲ್ ತಂದು.
ಹಲೋ ಬೇಬಿ.
ಅಲೇ.
ಬಂದೆ ಬಂದೆ ಬಂದೆ. ಏ ಸುಮ್ರಲೆ.
ಏನು ಅಲೇ?
ಹಲೋ ಹಲೋ ಬೇಬಿ, ಬಂದೆ.
ಅವೇ ಹೋತಿ.
ಎರಡೇ ನಿಮಿಷ, ಎರಡೇ ನಿಮಿಷ, ಬಂದೆ ಬಂದೆ ಬಂದೆ.
ಏ ಪಮ್ಮೆ, ಅದೇ ಹ್ಞೂ ಹ್ಞೂ ಯಾವ ಅದೇ ಅಲೇ.
ಹಲೋ ಹಲೋ. ಏ ಸುಮ್ರೆ. ಬಂದೆ ಬಂದೆ ಬಂದೆ, ಎರಡೇ ನಿಮಿಷ, ಬಂದೆ ಬಂದೆ, ಎರಡೇ ನಿಮಿಷ, ಬಂದೆ ಬಂದೆ. ಏ ಡಿಸ್ಟರ್ಬ್ ಮಾಡ್ಬೇಡ ಸುಮ್ರಲೆ.
ಕಟ್ ಮಾಡೋದ್ ಫೋನ್ ಏನದು? ಆ ರೊಕ್ಕ ಗಿಕ್ಕ ಕೊಡೋದಿಲ್ಲ ಅದಕ್ಕ ನಾವು ಹರಾಮ್ ಬರ್ತಾವು. ಹುಚ್ಚಿಗೆ ಅಂಡಿ.
ನಾನ್ ಮಾಡಿ.
ಅಲ್ಲೇ ಮಾಲ್ ತರಕ್ ರೊಕ್ಕ ಬೇಕಿಲ್ಲ ಅಲ್ಲಿ.
ಇಲ್ಲ, ನಂದ್ ಅಂಗಡಿ ಅಲ್ಲೇ ಅದ.
ಏ ನಿನ್ನ ಅಂಗಡಿ ಮಾಲ್ ತರಕ್ ರೊಕ್ಕ ಕೊಡ್ಲಿ ನನಗ?
ನನ್ನ ಅಂಗಡಿ ಅಲ್ಲೇ ಅದ.
ನೋಡು, ಈಗ ಬರಬರಿ ಅವಂದು 3000 ಆಗ್ಯದ, ನಿನ್ನೊಂದು 5,500 ಆಗ್ಯದ.
ಡಿಸ್ಟರ್ಬ್ ಮಾಡ್ಬಾರ್ದ.
ಏನ್
ನನ್ನ ಅಂಗಡಿ ಅಲ್ಲೇ ಅದ.
ರೊಕ್ಕ ಕೊಡ್ರು ನಂದು ಬಾಕಿ ಅಲ್ಲಿ ಮಾಲೆಲ್ಲ ಅಂಗಡಿಯಾಗ ಅಲ್ಲಿ ಉದ್ರಿ ಹಚ್ಚಿ ನಾನು.
ನನ್ನ ಅಂಗಡಿ ಅಲ್ಲೇ ಅದ. ನೀ ಬಾಕಿ ಹಚ್ಚಿದ್ರೆ ನಾನ್ ಮಾಡಿ.
ನಿನ್ನ ಅಂಗಡಿ ಇದ್ರ ಅದಕ್ಕ ಮಾಲಿಗೆ ರೊಕ್ಕ ಗಿಕ್ಕ ಕೊಡ್ಬೇಕು, ಅದಕ್ಕ ರೊಕ್ಕ ಇಕ್ಕ ತಾ ಸ್ವಲ್ಪ ಬರೋದು.
ಡಿಸ್ಟರ್ಬ್ ಮಾಡ್ಬೇಡ ಅಲ್ಲೇ. ನನ್ನ ಅಂಗಡಿ ನಾ ಕಲ್ತಿದ್ ಒಂದೇ ಭಾಷೆ ಇಂಗ್ಲೀಷ್ ಒಳಗ.
ಅದೇ ಹಾಕ್ತಾರ. ಏ ಅದು ಇರ್ಲಾಕ ನೀನ್ ರೊಕ್ಕ ಕೊಟ್ಟು ಹೋಗನ್ ಫಸ್ಟ್ ಮೊದ್ಲಿಂದು. ನೋಡು ಸಿಗಂಗೆ ಇಲ್ಲಿ ನೀವು ಎಲ್ರು ಹೋದ್ರ ಊರ್.
ಅಂಗಡಿ ರೊಕ್ಕ ಇಟ್ಟಿನಿ, ಎಫ್ಡಿ ಗಿಫ್ಡಿ ಆಗ್ಬೇಕು. ಯಾವ 2 ಲಕ್ಷ ರೂಪಾಯಿ ಬರ್ತಾವ, ಕೊಡ್ತೀನಿ.
2 ಲಕ್ಷ ರೂಪಾಯಿ ಬರ್ತಾವ? 2 ಲಕ್ಷ ರೂಪಾಯಿ ಬಂದ್ರೆ ಕೊಟ್ಬಿಡ್ತೀನಿ ನನಗೆ.
ಕೊಟ್ಟು ಬಿಡ್ತೀನಿ.
ಈಗ ಎಷ್ಟು ಬ್ಯಾಂಕ್ನೇ ನೀ?
200 ರೂಪಾಯಿ ಇಟ್ಟಿನಿ.
ನೀ 200 ರೂಪಾಯಿ ಇಟ್ಟಿದ್ದು ಅದು ಎಫ್ಡಿ ಗಿಫ್ಟಿ ಸೇರಿ
ಎಫ್ಡಿ ಗಿಫ್ಡಿ ಸೇರಿ 2 ಲಕ್ಷ ಆಗ್ಬೇಕು ಅಂದಾಗ ಕೊಡ್ತೀನಿ.
2 ಲಕ್ಷ ನೀ ನನಗೆ ತಂದು ಕೊಡ್ಬೇಕು. ಕಾಮಿಡಿ ಮಾಡತ್ತೇನೆ ಇಲ್ಲ ಅಲ್ಲಿ ರೊಕ್ಕ ಕೊಡ್ರಲೇ.
ನಾ ಏನ್ ಹೇಳಾಯ್ತೀನಿ, ಎಫ್ಡಿ ಗಿಫ್ಡಿ ಆಗನ 2 ಲಕ್ಷ ಆತಾವ ಕೊಡ್ತೀನಿ ಅಂತ ಹೇಳಾಯ್ತಿನಿಲ್ಲ. ಬಡದು ಬಡದು ಇಟ್ಕೋಬಾರ್ದಮ್ಮ. ಸೀದಾ ಕೊಡು ಬಿಡು, ನಮ್ಮ ಹುಡುಗಿ ಫೋನ್ ಹಚ್ಚಳ, ಹೋಗ್ಬಿಡ್ತೀನಿ.
ರೊಕ್ಕ ಕೊಡ್ಲಿ.
ಏ ಬಾಕಿನ ಯಾರ ಚೋರ.
ಏನ್ ಉದ್ರಿಗಳು ಗಂಟೆ ಬಿದ್ದಾವ.
ಏ ನಮ್ ತಮ್ಮ ಬರ್ತಾನ, ಒಂದ್ ನಾಲ್ಕು ಸಿಗರೇಟ್ ಕೊಟ್ಟು ಕಳಿಸ್ಬಿಡು, ಬಾಕಿ ಹಚ್ಚಂಬಿಡ ಅವು.
ಅಲ್ಲೇ.
ಬರ್ಲೇನ?
ಯಾಕೋ ಊರ್ ಬಿಡು ಲಕ್ಷಣ ಎಲ್ಲಾ ಕಾಣತ್ತಾವ. ಸಣ್ಣಗಿನ್ ನಾವು ಅಂಗಡಿ ಕಿತ್ಬೇಕಾಗ್ಯದ. ಇನ್ ಬರೀ ಬಾಕಿ ಗಿಕ್ಕಿ ಆದ್ರ ಬತ್ತೆ ಎಲ್ಲಿ ಅಂಗಡಿ ಇಡ್ಬೇಕು ನಾವು?
10 ರೂಪಾಯಿ ಕಾಣತ್ತೇನೆ ನಿಂಗ?
ಕೊಟ್ಟಾರ ತಮ್ಮ. ಮತ್ತ ಆರತಿ
ಯಾಕ್ ಮಾಡಾತಿ?
ಏನ್ ಬೇಕು? ಒಂದ್ ಬಿಡಿ ಕೊಡ, ಒಂದ್ ಬಿಡಿ.
ಹೋಗಿ.
ಅಣ್ಣ, ಇವ್ರು ಎಲ್ಲ
ಹೇಳ್ಬೇಕು.
ತಡಿ ಅಣ್ಣ, ತಡಿ ತಡಿ, ತಗೋತೀನಿ.
ಅಲ್ಲ, ನೀ ಏನ್ ಬೇಕಾದ್ರೆ ಹೇಳಿದ್ರೆ ನಾ ತಂದ್ ಕೊಡು.
ಅಣ್ಣ, ತಗೊಳ್ಳೆ ಬೇಡ ಏನು ಬೇರೆ ಅಂಗಡಿಗೆ ಹೋಗಮ್ಮ.
ಏ ತಗೋರ, ಏ ಏ ಇಲ್ಲ, ತಗೋ ತಗೋ.
ತಡಿ ತಡಿ, ನೋಡ್ತೀವಿ, ನೋಡಿ ತಗೋತೀವಿ.
ಏ, ತಗೋ ತಗೋ ತಗೋ. ಏನು ನೋಡತ್ತ ನಮ್ ದಬ್ಬಿಗಟ್ಟಿ ಐತಲ್ಲ. 2 ರೂಪಾಯಿ ಮತ್ತ ಅದಕ್ಕೆ 2.
ತಡಿ ಅಣ್ಣ, ತಗೋತೀವಿ. ಏನು ರೊಕ್ಕ ಎಟ್ಟು ಅಲ್ಲಿ ಎಟ್ ಬೇಕು ಹೇಳು ಅಣ್ಣ.
ಏ ತಗೋ, ಏ
ಅಣ್ಣ, ಇಷ್ಟೆಲ್ಲ ಸಾಮಾನ್ ಅದಾವ, ನಿನಗ್ ತಿನ್ಬೇಕಂತ ಅನ್ಸೋದೇನ್ ಹೇಳಣ್ಣ.
ಹಂಗೇನಿಲ್ಲೋ, ತಿನ್ಬೇಕಂತ ಅನಸ್ತೈತಿ, ಬಟ್ ವ್ಯಾಪಾರ ನಡಿಬೇಕಲ್ಲ, ಅದ್ರ ಸಿಗೋದೇ 1 ರೂಪಾಯಿ 2 ರೂಪಾಯಿ ಸಿಗ್ತೈತಿ ನಮಗ.
ಅಣ್ಣ, ಯಾಕಣ್ಣ ಇದ್ರ ಮ್ಯಾಲ ನೀರ್ ನೀರ್ ಅದಾವ ಇದ್ರ ಮ್ಯಾಲ?
ಹಂಗೇನಿಲ್ಲ, ಅದು ಹಂಗೆ ಇರ್ತೈತಿ, ಅದು ಹಂಗೆ ಇರ್ತೈತಿ. ಆ ಕಂಪ್ನಿನ ಹಂಗೆ ಮಾಡ್ಕೊಟ್ಟಿರ್ತಾರ ಅವ್ರು ನೀರ್ ನೀರೇ.
ಇಲ್ಲ ಅಣ್ಣ, ನೀರ್ ನೀರ್ ಬಿಡು ಅಣ್ಣ ಬಿಡು. ನಾ ಮೊನ್ನೆ ಅಲ್ಲಿ ನಿಂತ್ ನೋಡಾಕತ್ತಿದ್ದೆ, ಸಣ್ಣಗೆ ತಗೋತಿ, ಒಂದೊಂದ್ ಒಂದೊಂದ್ ನೆಕ್ ಅಲ್ಲೇ ಇಡ್ತೀಯಪ್ಪ. ನಾವ್ ತಗೊಂಡ್ ತಿನ್ಬೇಕು.
ಏ, ಇಲ್ಲ, ರೋಡಿ ಮ್ಯಾಗ ಇರ್ತಲ್ಲ ಅಂಗಡಿ, ಧೂಳ್ ಯಾರು ಬರ್ತದ ಗಾಡಿದು, ಅದಕ್ ಧೂಳ್ ಕೂಡ್ಬಾರ್ದು, ಅದನ್ನ ನೀವು ತಿನ್ಬಾರ್ದು ಅಂತ ಅದನ್ನ ಸ್ವಲ್ಪ ಮ್ಯಾಗಿಂದ ಅಷ್ಟೇ ಕ್ಲೀನ್ ಮಾಡಿ ಇಡ್ತಿದ್ದೆ.
ಹ್ಮ್ ಹ್ಮ್
ನೀ ತಪ್ಪು ತಿಳ್ಕೊಬೇಡಂಗ, ಅದು ಹಂಗೆ ಇರ್ತೈತಿ ಪೇಟೆನಿ. ತೋ ತೋ ಇರ್ಲಕ್ಕ 2 ರೂಪಾಯಿ ನಿನ್ಗಾರ 1 ರೂಪಾಯಿ ಅದಕ್ಕೆ.
ಏ ಬ್ಯಾಡ ಅಣ್ಣ, ನಮ್ಗ್ ಬ್ಯಾಡ ಇದು.
ಬೇಡ.
ಬೇಕ್ರೆ. ಏ ಬ್ಯಾಡ ಮರೆ, ಇಂಥವೇನು ಬ್ಯಾಡ ನನಗ. ಒಂದ್ ಸ್ಟಿಂಗ್ ಕೊಡೋ, ನಾ ಕುಡಿದು ಹೋಗ್ಬಿಡ್ತೇನೆ.
ಹಾ, ಕೊಟ್ಟೆ ಕೊಟ್ಟೆ, ಒಂದೇ ನಿಮಿಷ.
ಕೊಡು.
ಮತ್ತೆ ಬೇಕು?
ಮತ್ತೇನು ಬೇಡ ಅಣ್ಣ, ಇದು ಒಂದೇ ಸಾಕು ಅಣ್ಣ. ಇದ್ರೊಳಗು ಎಲ್ಲಾ ಕೆಮಿಕಲ್ ಮಿಕ್ಸ್ ಇರ್ತಾವಣ್ಣ.
ಇಲ್ಲ, ಇರ್ತದೋ, ಏನ್ ಮಾಡೋದು, ಎಲ್ಲಾರು ಕುಡಿತಾರಪ್ಪ, ಏನ್ ಮಾಡೋದು, ನಾವು ವ್ಯಾಪಾರ ಸಂಬಂಧ ಬಂದ್ ಮಾಡ್ತೀವಿ. ಕೆಮಿಕಲ್ ಇರ್ತೈತಿ, ಬಟ್ 18 ವಯಸ್ಸರ ತಳಗ್ ಪಟ್ಟ ಕುಡಿಬಾರ್ದು, ಮ್ಯಾಗ ಪಟ್ಟ ಕುಡಿತಾರ. 18 ವಯಸ್ಸು ಏನ್ ನಿನಗ?
ಏ ಅದ ಅಣ್ಣ, ಮೊನ್ನೆ ಇದೆ ದೀಪಾವಳಿಗೆ ಅದು.
ದೀಪಾವಳಿ ಅದೇನು? ದೀಪಾವಳಿ ಬರತ್ತಲ್ಲ ಮೊನ್ನೆ.
ಹೋದ ವರ್ಷ ದೀಪಾವಳಿಗೆ ಆಗ್ಯದ.
ಹೋದ್ರ ದೀಪಾವಳಿ
ಹ್ಮ್.
ಮತ್ತೇನ್ ಬೇಕು?
ಇಂಥವೆಲ್ಲ ಕುಡಿಬಾರ್ದು ಅಣ್ಣ. ಹಲೋ, ಹೇಳು ದೋಸ್ತ. ಹಾ, ಬಂದೆ ತಡಿ, ಬಂದೆ ಬಂದೆ. ಹಾ, ನನ್ ಫೋನ್ ಬರಕತ್ತದನ, ಹೋಗ್ತೀನಿ. ಸಾರಿ ಅಣ್ಣ.
ಹೌದಾ? ಇದ್ರ ಒಂದ್ 25 ರೂಪಾಯಿ ಐತಿ ನೋಡಿ ಇದು.
ಅಣ್ಣ ಸಾರಿ ಅಣ್ಣ, ತಪ್ಪು ತಿಳ್ಕೊಬೇಡ. ನನಗ್ ಟೈಮ್ ಪಾಸ್ ಆಗೋಲ್ ತಗೋಣ, ಅದಕ್ ನಿನ್ ಕೂಡ ಸೇರಿ ಜರ ಟೈಮ್ ಪಾಸ್ ಮಾಡಿದೆ. ತಪ್ಪು ತಿಳ್ಕೊಬೇಡ ಅಣ್ಣ.
ಏನ ಮಜಾಕ್ ಮಾಡಿದೆ?
ಅಣ್ಣ, ಇದು ಅಲ್ಲೇ ಫ್ರಿಜ್ದಾಗ ಇಟ್ಬಿಡು ಅಣ್ಣ. ನಾನು ಹುಡ್ಗಿ ಫೋನ್ ಹಚ್ಚಾಳ, ನಾನು ನಮ್ ದೋಸ್ತ್ ಹೋಗ್ಬೇಕು, ಅಲ್ಲೇ ಇಟ್ಬಿಡು ಅಣ್ಣ ಇದು ಒಳಗ.
ಏ, 25 ರೂಪಾಯಿ ತಗೊಂಡ್ ಹೋಗ ಮರ, ಇದು ಯಾರು ತಗೊಂಗಿಲ್ಲ ಈಗ. ಏನ್ ಮಂಡೆವರೆ ಸಿಗುತ್ತಾವ ಮರ ನನಗರ? ಸುಮ್ಮನೆ ತಿಂದು ನಾರ. 2 ರೂಪಾಯಿ ಚಾಕ್ಲೇಟ್ ತಗೊಂಡ್ ಹೋಗು.
ಅಣ್ಣ, ನನ್ ಬಲ್ಲಿ 2 ರೂಪಾಯಿ ಅದಾವ, ಬಟ್ ನಾ ನಿನ್ ಅಂಗಡಿಯಾಗ ತಗೊಳಲ್ಲ, ಆ ಅಂಗಡಿಯಾಗ ತಗೋತೀನಿ.
ನಾನು ಇಸಗೆ ಸಾಯಿ ಕೊಡ್ತೀನಿ ನಿನಗೇನು?
ನನಗೆ ಬಹಳ ಬೇಸರ ಆಗ್ತದ, ಯಾರಿಗಾರ ಮಜಾಕ್ ಮಾಡ್ಬೇಕು ಸ್ವಲ್ಪ.
ಯಾರ ರೋಗಿ ಬರಾಕ್ ಬಂದಿಲ್ಲಿ ಇದು ಮಾಡ್ಬೇಕಂತ.
ಹಾ, ಇಲ್ಲಿ ಯಾನೋ ಹೊಂಟಾನ. ಏ ಬಾಲೆ ಸ್ವಲ್ಪ ಇಲ್ಲಿ, ಏ ಅಪ್ಪಿ ಬಾ ಇಲ್ಲಿ.
ನಾನಾ?
ಬಂದ ನಿಂದ್ರಲ್ಲೇ.
ಏನ್ ಹೇಳ, ಏನ್ ಕೆಲ್ಸ ಐತಿ?
ಏನಿಲ್ಲ, ಇವ್ನ್ ಎಲ್ರು ನೋಡ್ಯಾನು? ಫೋಟೋ ತೋರ್ಸಿದ್ರ ಇವ್ನ್ ಎಲ್ರು ನೋಡ್ಯಾನ ನೋಡ್ ಸ್ವಲ್ಪ.
ಇವನಿಗ ಎಲ್ಲೇ ನೋಡೇನಿಲ್ಲ.
ನೋಡಿ ಎಲ್ಲಿ ನೋಡಿ.
ಇವನಿಗೆ ಎಲ್ಲೇ ನೋಡೀನಿ.
ಹಾ, ಎಲ್ಲೋದ್ ನೋಡ್ಯಾವ? 50 ರೂಪಾಯಿ ಕಳ್ಕೊಂಡೆ.